मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಯಾವುದು ಅಂತಂದ್ರೆ, ರಾಹುಲ್ ಗಾಂಧಿ ಅವರನ್ನು ನಾವೆಲ್ಲ, ನಾವು ಅಂದ್ರೆ ಮಾಧ್ಯಮದವರು, ಜನ ಎಲ್ಲರೂ ಟೀಕೆ ಮಾಡ್ತಾ ಇದ್ರು, ಪಪ್ಪು ಅಂತ ಹೇಳ್ತಾ ಇದ್ರು. ಇವತ್ತು ಅವರು ಒಂದು ಭಾಷಣ ಮಾಡಿದ್ದಾರೆ ಡೆಲ್ಲಿಯಲ್ಲಿ. ದಲಿತ ಪ್ರಭಾವಿಗಳು, ಇನ್ಫ್ಲೂಯೆನ್ಸರ್ಸ್, ದಲಿತ್ ಇನ್ಫ್ಲೂಯೆನ್ಸರ್ಸ್ ಅನ್ನೋ ಒಂದು ಸಮ್ಮೇಳನದಲ್ಲಿ ಮಾತನಾಡಿ ಒಂದು ಭಾಷಣ ಮಾಡಿದ್ರು. ಆ ಭಾಷಣ ಬಹುಶಃ ನೀವು ಬರೆದಿಟ್ಕೊಳ್ಳಿ, ನಾನು ಬದುಕಿರ್ತೀನಿ, ನೀವು ಬದುಕಿರ್ತೀರ. ರಾಹುಲ್ ಗಾಂಧಿಯನ್ನ ಒಬ್ಬ ವಿಶ್ವಮಟ್ಟದ ನಾಯಕನನ್ನಾಗಿ ಅವರನ್ನ ಅವರು ರೂಪಿಸ್ಕೊಳ್ತಾ ಇದ್ದಾರೆ. ತಮ್ಮಲ್ಲಿ ಏನೇನು ದೋಷಗಳಿತ್ತು, ತಮ್ಮ ಯಾವಾಗಲೂ ಒಬ್ಬ ಮನುಷ್ಯ ತಾನು ಯಾವಾಗ ದೊಡ್ಡ ಎತ್ತರಕ್ಕೆ ಬೆಳಿತಾನೆ ಅಂದ್ರೆ ಅವನ ದೋಷಗಳನ್ನ, ಅವನ ಆ ದೋಷಗಳನ್ನ ಮೀರಿ ಅದನ್ನು ಒಪ್ಕೊಂಡು, ಬಹಿರಂಗವಾಗಿ ಅದನ್ನು ಒಪ್ಕೊಂಡು ಅದನ್ನು ಮೀರಿ ಬೆಳೆದು ನಿಂತಾಗ ಅವನು ಒಬ್ಬ ವಿಶ್ವನಾಯಕ. ಸೊ ಆ ದಾರಿಯಲ್ಲಿ ರಾಹುಲ್ ಗಾಂಧಿ ಇದ್ದಾರೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಅವ್ರ ಮಾತುಗಳು ಹಾಗಿದ್ದಾವೆ, ಮುಕ್ತವಾಗಿ ಮುಕ್ತವಾಗಿ ಅವರು ಒಪ್ಕೋತಾ ಇದ್ದಾರೆ, ಮುಕ್ತವಾಗಿ ಅವರು ಹೇಳ್ತಾ ಇದ್ದಾರೆ. ಏನ್ ಹೇಳಿದ್ರು ಇವತ್ತು ಆ ದಲಿತರ ಬಂದು ಸಮಾವೇಶದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಏನು ಕಾಂಗ್ರೆಸ್ ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ದಲಿತರು ಮತ್ತು ಹಿಂದುಳಿದವರ ಹಿತಾಸಕ್ತಿಗಳನ್ನು ಕಾಪಾಡಲಿಲ್ಲ, ಕಾಪಾಡಬೇಕು. ದಲಿತ ಪ್ರಭಾವಿಗಳು ಏನೋ ಏನು ಹೇಳಿದ್ರು, ಒಂದೊಮ್ಮೆ ಕಳೆದ ಹದಿನೈದು ವರ್ಷಗಳಿಂದ ಕಳೆದ ಹದಿನೈದು ವರ್ಷಗಳಿಂದ ನಾವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲಿಲ್ಲ, ಕಾಂಗ್ರೆಸ್ ಕೆಲಸ ಮಾಡಲಿಲ್ಲ. ಆ ಮಾಡಿದ್ರೆ ಅವ್ರ ವಿಶ್ವಾಸನ ಗಳಿಸ್ಕೊಂಡ್ರೆ ಆರ್ ಎಸ್ ಎಸ್ ಯಾವತ್ತೂ ಅಧಿಕಾರಕ್ಕೆ ಬರ್ತಾ ಇರ್ಲಿಲ್ಲ, ಆರ್ ಎಸ್ ಎಸ್ ಮತ್ತು ಬಿಜೆಪಿ ಯಾವತ್ತೂ ಅಧಿಕಾರಕ್ಕೆ ಬರ್ತಾ ಇರ್ಲಿಲ್ಲ ಅಂತ ನೇರವಾಗಿ ಹೇಳಿದ್ರು. ಇದು ನಿಜ ಕೂಡ. ರಾಜಕೀಯ ಪ್ರಾತಿ ಏನು ಒಂದು ಪ್ರ ರಾಜಕೀಯ ಪ್ರಾತಿನಿಧ್ಯ ಪಡ್ಕೊಳ್ಳೋದಿಲ್ಲ, ಅದು ಮಾತ್ರ ಅಲ್ಲ, ನಿಮಗೆ ಅಧಿಕಾರ ಸಿಗಬೇಕು ಅಂದ್ರೆ ಪಾಲುದಾರಿಕೆ, ಪ್ರಾತಿನಿಧ್ಯ ಅಲ್ಲ, ಪಾಲುದಾರಿಕೆ ಸಿಗ್ಬೇಕು. ಈ ಪಾಲುದಾರಿಕೆ ಪಡೆಯದ ಹೊರತು, ಭಾಗಿದಾರಿ ಅಂದ್ರೆ ಪಾಲುದಾರಿಕೆ, ಈ ಭಾಗಿದಾರಿ ಪಡೆಯದ ಹೊರತು ಅವರ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಸಹಾಯ ಆಗೋದಿಲ್ಲ ಅಂತ ಹೇಳ್ತಾರೆ. ಕಾಂಗ್ರೆಸ್ ಪಕ್ಷದ ಮೂಲ ಸೆಲೆ ನೆಲೆ ಮರಳಿ ಬಂದ್ರೆ, ಅಂದ್ರೆ ದಲಿತರೇ ಮೂಲ ನೆಲೆ, ಅವರು ಮರಳಿ ಬಂದ್ರೆ ಆ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಓಡಿ ಹೋಗ್ತಾರೆ. ಅಂದ್ರೆ ಏನು, ಮೊದಲು ಏನು R S B J Congress ಎಲ್ಲೆಲ್ಲಿದೆ ಅದೆಲ್ಲವನ್ನು ನಾವು ವಾಪಸ್ ನಾವು ತಗೊಬಂದ್ರೆ, bring back the old Congress, so ಅದು ತಗೊಬಂದ್ರೆ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಓಡ್ ಹೋಗ್ತಾರೆ ಅಂತ ಹೇಳಿ, ಅದು ಏನು ಓಡೋಗ್ತಾರೆ ಮತ್ತು ಅದು ಶೀಘ್ರದಲ್ಲೇ ನಡೀತಾ ಇದೆ, it happens, ಅದು ಶೀಘ್ರ ನಡೀತಾ ಇದೆ, ಎಚ್ಚರಿಕೆ ಅಂತ ಕೂಡ ಹೇಳಿದ್ದಾರೆ. ಇಂದಿರಾ ಗಾಂಧಿಯವರ ಅವಧಿಯಲ್ಲಿ ಕಾಂಗ್ರೆಸ್ ದಲಿತರು, ಅಲ್ಪಸಂಖ್ಯಾತರು ಮತ್ತು ಹಿಂದುಳಿದವರ ಬಗ್ಗೆ ಸಂಪೂರ್ಣ ವಿಶ್ವಾಸನ ಹೊಂದಿದ್ರು. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತರ ನಂತರ ನಂತರ ಕಡಿಮೆ ಆಯ್ತು ಅದು ಅಂತ ಹೇಳಿದ್ರು. ಅದು ವಾಕ್ಷ ವಾಸ್ತವವಾಗಿ ಅದು ಪಕ್ಷದ ಮೇಲೆ ಪಕ್ಷದ ಮೇಲೆ ಅದು ಒಂದು ನಂಬಿಕೆಯನ್ನ ಕಳ್ಕೊಳ್ಳಂಗಾಯ್ತು. ಆ ಆದ್ರನ್ನ ನಾವು ಮತ್ತೆ ಗಳಿಸ್ಕೊಳ್ಳುವಂತ ಅವಶ್ಯಕತೆ ಇದೆ. ಕಳೆದ ಹದಿನೈದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಮಾಡಬೇಕಾದನ್ನ ದಲಿತರಿಗೆ ಮತ್ತು ಹಿಂದುಳಿದವರಿಗೆ, ಅತಿ ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ಅದನ್ನ ಮಾಡಿದ್ರೆ ನಾವು ನಾನು ನಾನು ಸುಳ್ಳು ಹೇಳ್ತಾ ಇಲ್ಲ, ನಾನು ಕಾಂಗ್ರೆಸ್ ಪಕ್ಷದ ಸೇನಾನಿ, ನಾನು ಕಾಂಗ್ರೆಸ್ ಪಕ್ಷ ಸೇನಾನಿ, ನಾನು ಸುಳ್ಳು ಹೇಳಿ ನಾನು ಸುಳ್ಳು ಹೇಳಿದ್ರೆ ಜನ ಅದಕ್ಕೆ ಅರ್ಥ ಇರಲ್ಲ. ನಾನು ಇವತ್ತೇನು ಹೇಳ್ತೀನೋ ನಾಳೆಗೂ ಅದೇ ಹೇಳ್ತೀನಿ, ಆಚೆ ಮುಂದಿನ ಹೇಳ್ತೀನಿ, ಆರು ತಿಂಗಳಿಗೂ ಅದೇ ಹೇಳ್ತೀನಿ, ಆರು ವರ್ಷ ಆದ್ರೂ ಇದ್ದೀನಿ ನಾನು ಹೇಳ್ತೀನಿ. ನನ್ನ ಮಾತು ಬದಲಾಗಲ್ಲ. ನಾನು ಏನ್ ಮಾಡ್ತೀನಿ ಅಂತ ಹೇಳಿ ನನ್ನ ಮಾತುಗಳನ್ನ ನೀವು ನೋಡ್ತಾ ಇರ್ಬೇಕು. ಅವಾಗ ನೀವು ನನ್ನನ್ನ ನೋಡೋದಕ್ಕೆ ಸಾಧ್ಯ, ನಂಬೋದಕ್ಕೆ ಸಾಧ್ಯ ಅಂತ ಹೇಳಿ. ಅಂದ್ರೆ ತೊಂಬತ್ತರ ಏನು ದಲಿತರನ್ನ ಅತಿ ಹಿಂದುಳಿದವ್ರನ್ನ ಕರ್ಕೊಂಡ್ ಬರೋಕ್ ಆಗದೆ ಇದೆ, ಒಟ್ಟಾಗಿ ಕರ್ಕೊಂಡು ಹೋಗ್ಬೇಕು. ಆ ರೀತಿ ಒತ್ ಒಟ್ಟಾಗಿ ಕರ್ಕೊಳಕ್ ಆಗದೆ ಇರೋದೇ ಸಮಸ್ಯೆ. ಈ ವಾಸ್ತವನ ಕಾಂಗ್ರೆಸ್ ಒಪ್ಕೋಬೇಕು ಅಂತ ಕೂಡ ಹೇಳಿ. ಅಂದ್ರೆ ನಿಮ್ಮನ್ನ ನಿಮ್ಮಂತವ್ರನ್ನ ನಾವು ಕರೆತರೋ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಆಂತರಿಕ ಕ್ರಾಂತಿ ಆಗ್ಬೇಕು. ವಂಚಿತ ಸಮಾಜ ವಂಚಿತ ಸಮಾಜ ಅನ್ನೋ ಅನ್ನೋ ಒಟ್ಟಾಗಿ ಕರ್ಕೊಂಡು ಹೋಗೋಂಥ ಪ್ರಯತ್ನ ಕೂಡ ಆಗ್ಬೇಕು ಅಂತ. ಸಾರ್ವಜನಿಕರ ನಡುವೆ ಭಿನ್ನಾಭಿಪ್ರಾಯ ಪ್ರಗತಿಗೆ ಅಡ್ಡಿಯಾಗಿದೆ. ಅವರ ನಡುವೆ ನನ್ನ ಅಭಿಪ್ರಾಯ ಇದೆ. ಬಿಜೆಪಿ ಮತ್ತು ಆರ್ ಎಸ್ ಎಸ್ ಅಭಿವೃದ್ಧಿ ಹೊಂದೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಏನು ನಮ್ಮ ನಮ್ಮಲ್ಲೇ ಅಭಿಪ್ರಾಯ ಬಂತು, ಅದು ಇದಕ್ಕೆ ಕಾರಣ ಆಯ್ತು. ಅದಕ್ಕಾಗಿ ನಾವು ಏನ್ ಮಾಡ್ಬೇಕು ಅಂದ್ರೆ ಆರ್ ಎಸ್ ಎಸ್ ಮತ್ತು ಬಿಜೆಪಿನ ಹೊಡೆದಾಕ್ಬೇಕು ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟಾಗ್ಬೇಕು. ನಮ್ಮಲ್ಲಿ ಒಟ್ಟಾಗಿ ನಾವು ಒಟ್ಟಾಗಿ ಸೇರಿದಾಗ ಅವರು ಯಾವತ್ತು ಸೇರ್ತೀವೋ ಅವತ್ತು ಅವ್ರು ಓಡೋಗ್ತಾರೆ. ಕಾಂಗ್ರೆಸ್ ಪಕ್ಷದ ಮೂಲ ನೆಲೆ ಒಂದಾದ ದಿನ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಓಡಿ ಹೋಗುತ್ತೆ. ನಮ್ಮ ಒಗ್ಗಟ್ಟಿನ ಮೇಲೆ ನಾವು ಕೆಲಸ ಮಾಡ್ಬೇಕು. ನಾವು ದಲಿತರು, ಹಿಂದುಳಿದವರು, ಅತ್ಯಂತ ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ಅವರನ್ನ ಮುಂದೆ ಕಂಡೊಯ್ಯೋದಕ್ಕೆ ಕೆಲವು ವರ್ಷಗಳು ಬೇಕಾಗುತ್ತೆ. ಸೊ ಅದು ನಾನು ಒಪ್ಕೋತೀನಿ, ನೀವು ಬನ್ನಿ, ಬಂದು ನನ್ನ ಕೆಲಸಗಳನ್ನು ನೋಡಿ ಅಂತ ಕೂಡ ಹೇಳ್ತೀನಿ. ಕೆಲವು ತಿಂಗಳಿಂದ ನೋಡ್ಬೋದು, ಬಿಜೆಪಿಯು ಕಾಂಗ್ರೆಸ್ಗೆ ಏನನ್ನೂ ಮಾಡಕ್ ಸಾಧ್ಯವಿಲ್ಲ, ಅವರು ದೇಶವನ್ನು ನಡೆಸಕ್ ಸಾಧ್ಯವಿಲ್ಲ, ಅವರು ಕೇವಲ ವಂಚನೆಗಳು ಮತ್ತು ಒಟ್ಟು ಗೊತ್ತಿರೋದಷ್ಟೇ ಅವರಿಗೆ ವಂಚನೆಗಳು ಅಂತ ಕೂಡ ಹೇಳ್ತಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ದಲಿತರು ಪರಮ ಹಿತಚಿಂತಕ ಮತ್ತು ಆ ದನಿ ಇಲ್ಲದವರಿಗೆ ದನಿ ನೀಡಿದವರು ಅಂತ ಹೇಳಿ ಗಾಂಧಿಯನ್ನ ಶ್ಲಾಘಿಸಿದರು.
ಇದು ಇವ್ರಿಗೆ ನಾನಾಗ್ಲಿ, ಗಾಂಧಿ ಆಗ್ಲಿ ಅಥವಾ ಅಂಬೇಡ್ಕರ್ ಆಗ್ಲಿ, ಅವ್ರಿಗೆ ಯಾಕೆ ಈ ಈ ರೀತಿಯ ಒಂದು ಆ ದಲಿತರ ಪರ ನಿಲ್ಬೇಕಾಯ್ತು ಅಂತಂದ್ರೆ, ಯಾಕೆ ಸಾಧ್ಯ ಆಯ್ತು ಅಂತಂದ್ರೆ, ಅದು ನಾವಾಗಿರೋ ನಿಂತಿರೋದಲ್ಲ, ನಾವು ಜನರನ್ನ ಭೇಟಿ ಮಾಡ್ತೀವಿ. ನಾನು ನಾಲ್ಕು ಸಾವಿರ ಕಿಲೋಮೀಟರ್ ಪಾದಯಾತ್ರೆ ಮಾಡಿದೆ. ಆಗ ನನಗೆ ಕೆಲಸ ಇದೆ ಅಂದ್ರೆ ಸುಮ್ ಕೇಳಿಸ್ಕೊಳ್ಳೋದಷ್ಟೇ ನನ್ಗೆ ಕೆಲಸ ಇದೆ. ಜನರನ್ನು ಕೇಳಿಸ್ಕೊತಾ ನೋಡ್ತಾ ನೋಡ್ತಾ ಹೋದ ಹಾಗೆ ನನ್ನ ನಾನು ಬದಲಾವಣೆ ಆಯ್ತು, ನನ್ಗೆ ಅರ್ಥ ಆಯ್ತು ನಾವೇನ್ ತಪ್ಪು ಮಾಡ್ದು ಅಂತೇಳಿ. ಆ ತಪ್ಪು ಏನು ಅದನ್ನ ಒಪ್ಕೋಬೇಕಾಗತ್ತೆ. ನಾನು ಬಹಿರಂಗವಾಗಿ ಸುಳ್ಳು ಹೇಳೋದ್ರೆ ಅರ್ಥ ಇಲ್ಲ, ಸುಳ್ಳು ಹೇಳೋದ್ರಿಂದ ನಾನು ನಿಮ್ ನಂಬಿಸಿ ನಿಮ್ಮನ್ನ ಆ ಮೋಸ ಮಾಡೋಕೆ ನನ್ಗೆ ಇಷ್ಟ ಇಲ್ಲ. ಸೊ ಇದು ನನಗೆ ನನ್ನ ಮುಂದೆ ಇರ್ತಕ್ಕಂಥ ಸವಾಲು. ರಾಜಕೀಯ ಪ್ರಾತಿನಿಧ್ಯದ ಬಗ್ಗೆ ಮಾತಾಡಿದ್ರೆ ಕಾಂಶಿರಾಮ್ ರಾಜಕೀಯ ಪ್ರಾತಿನಿಧ್ಯ ಹೋರಾಡಿದ್ರು, ಆದ್ರೆ ಅವರ ನಂತರ ಏನಾಯ್ತು, ರಾಜಕೀಯ ಪ್ರಾತಿನಿಧ್ಯನ ಅಪ್ರಸ್ತುತಗೊಳಿಸಿದ್ದಾರೆ. ಅದರ ನಂತರ ಅವರ ನಂತರ ಲೋಕಸಭೆ ಬಿಜೆಪಿ ಸಂಸದರು ಮಾತನಾಡಕ್ಕೆ ಅವಕಾಶನೇ ಇಲ್ಲ. ಅವ್ರು ಕೇವಲ ಒಂದು ಪ್ರತಿ ಪ್ರತಿಮೆಗಳಂತೆ ಇದ್ದಾರೆ. ಅವರು ಅವ್ರು ಕೇವಲ ಒಂದು ದೇವಾಲಯದ ಮೂರ್ತಿಗಳಂತೆ ಅವ್ರು ಕೂತ್ಕೊಂಡಿದ್ದಾರೆ ಅಷ್ಟೇ, ಅವ್ರಿಗೆ ಏನೂ ಅಧಿಕಾರ ಇಲ್ಲ. ಶಿಕ್ಷಣ ಅಥವಾ ಕಾರ್ಪೊರೇಟ್ ಇಂಡಿಯಾ ನ್ಯಾಯಾಂಗ ಅಧಿಕಾರದ ಪಾಲು ಎಲ್ಲೂ ದಲಿತರಿಗಿಲ್ಲ, ಅದು ಸಿಗೋಂಗ್ ಆಗ್ಬೇಕು. ಮತ್ತೆ ಏನು ರೆಪ್ರೆಸೆಂಟೇಷನ್ ಅಂದ್ರೆ ಬರೀ ಕೇವಲ ರೆಪ್ರೆಸೆಂಟೇಷನ್ ಆಗದೆ ಪಾರ್ಟಿಸಿಪೇಷನ್ ಅಂದ್ರೆ ಅಧಿಕಾರದ ಪಾಲು ಶೇರಿಂಗ್ ಆಗ್ಬೇಕು, ಪವರ್ ಶೇರಿಂಗ್ ಆಗ್ಬೇಕು. ಇಲ್ಲಿ ಪವರ್ ಶೇರಿಂಗ್ ಆಗದೆ ಇರೋದೇ ಸಮಸ್ಯೆ ಅನ್ನೋದು ಕೂಡ ದೊಡ್ಡ ವ್ಯತ್ಯಾಸ ಅಂತ ಕಾ ರಾಹುಲ್ ಗಾಂಧಿ. ಬಜೆಟ್ ನಲ್ಲಿ ಹಿಂದುಳಿದವರಿಗೆ ಶೇಕಡ ಐವತ್ತು ಪರ್ಸೆಂಟ್ ಜನಸಂಖ್ಯೆ ಹೊಂದಿದ್ದಾರೆ, ಆದ್ರೆ ಅಧಿಕಾರ ಅಧಿಕಾರದ ಪಾಲು ಕೇವಲ ಐದರಷ್ಟು ಅವ್ರಿಗೆ ಸಿಗೋದು. ದಲಿತರು ಶೇಕಡ ಹದಿನೈದರಷ್ಟು ಜನಸಂಖ್ಯೆ ಹೊಂದಿದ್ರು ಶೇಕಡ ಒಂದರಷ್ಟು ಅಧಿಕಾರವನ್ನು ಹೊಂದಿದ್ದಾರೆ. ಮುಂದಿನ ಪ್ರಶ್ನೆ, ಅಧಿಕಾರದ ಪಾಲು ಸಂಸತ್ತಿನ ಪಾಲು ಅನ್ನೋದು ಕೂಡ ಹೇಳಿದೆ. ದಲಿತರು ಮತ್ತು ಹಿಂದುಳಿದವರಿಗೆ ಅಧಿಕಾರದ ನ್ಯಾಯಯುತ ಪಾಲು ಸಿಗದ ಹೊರತು ಸಮಸ್ಯೆ ಬಗೆಹರುವುದಿಲ್ಲ ಅಂತ ಕೂಡ ಹೇಳ್ತಾರೆ. ಶಿಕ್ಷಣ ವ್ಯವಸ್ಥೆ ದಲಿತರು ಮತ್ತು ಹಿಂದುಳಿದವರಿಗೆ ಕಾಂಗ್ರೆಸ್ ಪಾಲು ಕೊಟ್ರು, ನಾವೆಲ್ಲ ಕೊಟ್ರು ಕೊಟ್ಟು ನಾವು ಅವ್ರಿಗೆ ಆದ್ರೆ ಅದು ಹಿಡಿತ ಸಾಧಿಸಕ್ಕಾಗ್ಲಿಲ್ಲ. ಈಗ ಯಾವುದೇ ನಿಯಂತ್ರಣ ಇಲ್ಲ, ಶೂನ್ಯ ಆಗಿದೆ. ನಾವು ಅಟ್ಲೀಸ್ಟ್ ಅಷ್ಟಾರು ಮಾಡ್ದೋ ನೀವು ಭಾಗಶಃ ನಿಯಂತ್ರಣ ಪಡಿಬೋದು, ಇಡೀ ಪ್ರಸ್ತುತ ಶೂನ್ಯ ಆಗಿರೋದನ್ನ ನೀವು ಕಂಟ್ರೋಲ್ ತರ್ಬೋದು ಅಂತ ಕೂಡ ಜನಕ್ಕೆ, ಅಂದ್ರೆ ದಲಿತರಿಗೆ ಹಿಂದುಳಿದವರು. ಈ ವರ್ಗದವರ ಸಮಸ್ಯೆಗಳು ನೋವು ಮತ್ತು ಅಸ್ಪೃಶ್ಯ ಬಗ್ಗೆ ಅರಿವು ಇದ್ದರು ಅರಿವು ಇದ್ದಂಥದ್ದು ಅಂಬೇಡ್ಕರ್ ಅವರು. ಹಾಗಾಗಿ ಅವ್ರಿಗೆ ಚಿಂತನೆ ಸಲಹೆಗಳನ್ನ ಅವರು ಹರಡುಗಟ್ಟಿಸೋಕೆ ಸಾಧ್ಯ ಆಯಿತು, ಅಂಬೇಡ್ಕರ್ ಅವರಿಗೆ ಕಾರಣ ಆಯಿತು, ಗಾಂಧಿ ಅದನ್ನು ಹೇಳೋದಕ್ಕೆ ಸಾಧ್ಯ ಆಯಿತು. ದಲಿತ ವಿಮೋಚನೆ ಮತ್ತು ಹಿಂದುಳಿದ ವಿಮೋಚನೆ ಹೊಸ ಹಂತ ಆರಂಭವಾಗಿದೆ. ಯಾಕೆಂದ್ರೆ ನಾವು ಈ ಕೆಲವು ವಿಷಯಗಳನ್ನ ಎಲ್ಲ ನಾವು ಒಪ್ಕೊಂಡಿದೀವಿ, ಹೊಸ ಆರಂಭ ಆಗಿದೆ. ಟಿವಿ ಡಿಬೇಟ್ಗಳು, ಮಾಧ್ಯಮಗಳು ಮತ್ತು ಕಾರ್ಪೊರೇಟ್ ವಲಯಗಳ ಉನ್ನತ ಹುದ್ದೆಗಳಲ್ಲಿ ಯಾವುದೇ ಮೀಡಿಯಾ ತಗೊಳ್ಳಿ, ಇಂಡಸ್ಟ್ರಿಗಳು ತಗೊಳ್ಳಿ, ಆ ಯಾವುದ್ರಲ್ಲೂ ಕೂಡ ಅಲ್ಲಿ ದಲಿತರಿಲ್ಲ, ಹಿಂದುಳಿದವರಿಲ್ಲ, ಅಲ್ಪಸಂಖ್ಯಾತರಿಲ್ಲ, ಅತಿ ಹಿಂದುಳಿದವರಿಲ್ಲ. ಅಲ್ಲಿ ಇರೋದು ಕೇವಲ ಮುಂದುವರೆದ ಜನ, ಮೇಲ್ವರ್ಗದ ಜನ, ಕೇವಲ ಎರಡು ಪರ್ಸೆಂಟ್ ಜನ ಅಂತ ಹೇಳಿ ರಾಹುಲ್ ಗಾಂಧಿ. ಪ್ರಧಾನಿ ನರೇಂದ್ರ ಮೋದಿ ಅವರು ಕಬ್ಬಿಣದ ಕಡ್ಲೆಯಿಂದ ಆಳಿದ ಆ ಆ ಪ್ರಧಾನಿ ಮೋದಿ ಅವರನ್ನ ಆ ಕ್ಯೂಬಾದ ಕಮ್ಯುನಿಸ್ಟ್ ನಾಯಕ ಫಿಡೆಲ್ ಕ್ಯಾಸ್ಟ್ರೋ ಅವರೊಂದಿಗೆ ಹೋಲಿಕೆ ಮಾಡ್ತಾರೆ. ನಾನು ಆರ್ ಎಸ್ ಎಸ್ ಉಪಕುಲಪತಿಗಳ ಪಟ್ಟಿಯನ್ನ ನೋಡಿದ್ದೇನೆ. ಫಿಡೆಲ್ ಕ್ಯಾಸ್ಟ್ರೋಗೆ ಅಲ್ಲೊಂದು ಕತೆ ಹೇಳ್ತಾರೆ. ಫಿಡೆಲ್ ಕ್ಯಾಸ್ಟ್ರೋಗೆ ಏನು ಹೋಲ್ಸಲಲ್ಲಿ ಫಿಡೆಲ್ ಕ್ಯಾಸ್ಟ್ರೋ ಕೇಳಿದಾಗ, ಅವ್ರು ಇಂಟರ್ವ್ಯೂ ಮಾಡಕ್ ಕೇಳಿದಾಗ ಒಬ್ಬ ಪತ್ರಕರ್ತ, ನಿಮ್ಗೆ ಹೇಗೆ ಸ್ಫೂರ್ತಿ ಬರುತ್ತೆ, ಹೇಗೆ ನಿಮಗೆ ಇದು ಕ್ಲೀನ್ ಆಗುತ್ತೆ ಅಂದಾಗ ಹೇಳ್ತಾರೆ, ನಮ್ಮ ಎದುರುಗಡೆ ಇರ್ತಕ್ಕಂಥ ಸರ್ವಾಧಿಕಾರಿ ಇದನ್ನಲ್ಲ, ಆ ಸರ್ವಾಧಿಕಾರಿ ನಮ್ಮನ್ನ ಕ್ಲೀನ್ ಮಾಡ್ತಾ ಇರ್ತಾನೆ, ನಮ್ಮಲ್ಲಿರೋರನ್ನ ಭ್ರಷ್ಟರನ್ನ, ನಮ್ಮಲ್ಲಿರೋ ಸೋಮಾರಿಗಳನ್ನ, ಡಬಲ್ ಸ್ಟ್ಯಾಂಡರ್ಡ್ ಇರೋರ್ನ ಅವನ್ ತಗೊಂಡೋಗ್ತಾ ಇರ್ತಾನೆ. ಸೊ ಅವ್ನು ಯಾವಾಗೆಲ್ಲ ಅವನು ಕರ್ಕೋತಾನೋ ಆಗ ನಮ್ಮ ಪಕ್ಷ ಸು ಸುಧಾರಣೆ ಆಗುತ್ತೆ. ಅದೇ ರೀತಿ ಪ್ರಧಾನಿ ನರೇಂದ್ರ ಮೋದಿ ಅದೇ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ನಾವು ಈಗ ಏನು ಮೋದಿ ಅವ್ರು ಯಾವ್ಯಾವ ಭ್ರಷ್ಟಾಚಾರನ ಹಿಡ್ಕೊಂಡ್ರೋ, ಭ್ರಷ್ಟಾಚಾರಿಗಳನ್ನ ಕರ್ಕೊಂಡು ಹೋದ್ರು, ಸೊ ಈಗ ಕಾಂಗ್ರೆಸ್ ಶುದ್ಧ ಆಗ್ತಾ ಇದೆ. ನಾನು ಕಾಂಗ್ರೆಸ್ ಕ್ಲೀನ್ ಮಾಡೋ ಗುತ್ತಿಗೆಯನ್ನ ಮೋದಿ ಕೊಟ್ಟಿದ್ದೀನಿ ಅಂತ ಕೂಡ ವ್ಯಂಗ್ಯ ಮಾಡ್ತಾರೆ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಆ ಮೋದಿಯ ಪರ, ಆರ್ ಎಸ್ ಎಸ್ ನ ಪರ ಇರ್ತಕ್ಕಂಥವ್ರನ್ನ ಸದ್ಯದಲ್ಲೇ ಎಲ್ಲರನ್ನೂ ಕೂಡ ಮೋದಿ ಹತ್ರಕ್ಕೆ ಕಳಿಸ್ತೀನಿ ಅನ್ನೋ ಕೂಡ ಒಂದು ಇಂಡೈರೆಕ್ಟ್ ಆಗಿ ರಾಹುಲ್ ಗಾಂಧಿ ಹೇಳ್ತಾರೆ. ಕಾಂಗ್ರೆಸ್ ರಾಜಕಾರಣಿ ಆಮ್ ಆದ್ಮಿ ಪಕ್ಷದ ನಾಯಕ ಅರವಿಂದ್ ಕೇಜ್ರಿವಾಲ್ ಅವರು ಕೂಡ ಅವರು ದಾಳಿ ಮಾಡ್ತಾರೆ. ಆ ಅವರ ದೃಷ್ಟಿಕೋನದ ಬಗ್ಗೆ ಕೂಡ ಹೇಳ್ತಾರೆ. ಅರವಿಂದ್ ಕೇಜ್ರಿವಾಲ್ ಕೂಡ ಮೋದಿ ರೀತಿಯಲ್ಲೇ ಆ ಮೀಸಲಾತಿ ವಿರೋಧಿಗಳು, ದಲಿತರ ವಿರೋಧಿಗಳು. ಅವರು ಮೋದಿಗಿಂತ ಹೆಚ್ಚು ಅತ್ಯಾಧುನಿಕರಾಗಿರ್ಬೋದು, ಆದ್ರೂ ಅವರು ಆದ್ರೆ ಅವರು ಮೋದಿನೇ. ಸ್ವಲ್ಪ ಹಿಂದಿಯಲ್ಲಿ ಒಂದು ಪೋಸ್ಟ್ ಮಾಡಿದ್ದಾರೆ ರಾಹುಲ್ ಗಾಂಧಿ, ಕೇಜ್ರಿವಾಲ್ ಮೋದಿಜಿ ಅವರ ಅತ್ಯಾಧುನಿಕ ಆವೃತ್ತಿ, ಇಬ್ಬರು ಪೊಳ್ಳು ಮಾತನಾಡ್ತಾರೆ, ಆ ಇಬ್ಬರು ಮೀಸಲಾತಿ ವಿರೋಧಿ ಮತ್ತು ದಲಿತ ವಿರೋಧಿಗಳು, ಇಬ್ಬರು ಸಹ ಬಹುಜನ್ ಭಾಗೀದಾರಿ ಬೇಡ, ಆ ಇಬ್ಬರು ಅಧಿಕಾರವನ್ನ ತಮ್ಮ ಕೈಯಲ್ಲಿ ಇಟ್ಕೊಳ್ಳೋದಕ್ಕೆ ಬಯಸ್ತಾರೆ ಅಂತ ಕೂಡ ರಾಹುಲ್ ಗಾಂಧಿ ಹೇಳ್ತಾರೆ. ಒಟ್ಟಾರೆ ಇಲ್ಲಿ ರಾಹುಲ್ ಗಾಂಧಿ ಹೇಳ್ತಕ್ಕಂಥದ್ದನ್ನ ಯಾಕೆ ಅವರು ವರ್ಲ್ಡ್ ಲೀಡರ್ ಅಂತ ಹೇಳಿ, ಅವರು ಬಿಸ್ಮಾರ್ಕ್ ಮತ್ತೆ ಫ್ಯೂಡೋ ಕ್ಯಾಸ್ಟ್ರಲ್ ಇವರೆಲ್ಲರನ್ನೂ ಒಂದು ನೆನಪು ಮಾಡ್ತಾ ಅವ್ರು ಹೇಳ್ತಕ್ಕಂಥದ್ದು ಗಾಂಧಿ, ರಾಹುಲ್ ಗಾಂಧಿ ನಮ್ಮಲ್ಲೇ ಸೇರ್ಕೊಂಡಿದ್ದಾರೆ, ಅವರು ಆಚೆ ಹೋಗ್ಬೇಕು, ನಂಬರ್ ಒನ್. ನಂಬರ್ ಟು, ನಮ್ಮ old old structure Congress reborn ಆಗ ಓಲ್ಡ್ ಬಾ ಕಾಂಗ್ರೆಸ್ ರೀಬಾರ್ನ್ ಆಗ್ಬೇಕು ಅಂತಂದ್ರೆ ಬಹುಶಃ ಇಲ್ಲಿ ಎರಡು ಉತ್ತರವನ್ನ ಕ್ಲಿಯರ್ ಮಾಡಿದ್ದಾರೆ ರಾಹುಲ್ ಗಾಂಧಿ. ಒಂದು, ಭ್ರಷ್ಟರನ್ನ ಕಾಂಗ್ರೆಸ್ ಒಳಗೆ ಇರ್ತಕ್ಕಂಥ ಭ್ರಷ್ಟರನ್ನ ಆಚೆ ಕಳಿಸ್ತೀನಿ. ಎರಡನೇದು, ಎರಡನೇ ಅಂಶ ಅವರು ಕ್ಲಿಯರ್ ಮಾಡಿರ್ತಕ್ಕಂಥದ್ದು ಏನಂತಂದ್ರೆ, ಮೋದಿಯ ವಿರುದ್ಧ ಹೋರಾಟ ಆರಂಭವಾಗಿದೆ, ಇನ್ನೇನು ಕೆಲವೇ ದಿನಗಳಲ್ಲಿ ಅದು ತೀವ್ರ ರೂಪ ಪಡ್ಕೊಳ್ಳುತ್ತೆ ಅಂತ ಕೂಡ ಹೇಳಿದ್ದಾರೆ. ಮೂರನೇದಾಗಿ ನಾವು ಗಮನಿಸಬೇಕಾದದ್ದು ರಾಹುಲ್ ಗಾಂಧಿ ಮಾತುಗಳಲ್ಲಿ ಅವ್ರು ಹೇಳ್ತಕ್ಕಂಥ ಪ್ರಮುಖ ವಿಚಾರ, ಇದು ಅತ್ಯಂತ ಪ್ರಮುಖವಾಗಿ ಅವ್ರು ಹೇಳ್ತಕ್ಕಂಥದ್ದು ಏನಂತಂದ್ರೆ, ಫಿಡೋಲ್ ಕಾಸ್ಟ್ರೋ ಅಥವಾ ಬೇರೆ ಯಾವುದೇ ಒಂದು ಶುದ್ಧೀಕರಣ ಕೆಲಸವನ್ನ ಮೋದಿ ಮಾಡ್ತಾ ಇದ್ದಾರೆ. ನಮಗ್ ಸ್ಫೂರ್ತಿ ಬರುತ್ತೆ. ನಾನು ಸುಳ್ಳು ಹೇಳಲ್ಲ, ನಿಮ್ ಜೊತೆ ಇರ್ತೀನಿ, ನೀವು ನನ್ನ ಜೊತೆ ಬನ್ನಿ, ನಾನು ಮಾಡೋ ಕೆಲಸ ನೋಡಿ, ನನ್ನ ಜೊತೆ ನೀವು ಹೆಜ್ಜೆ ಹಾಕಿ, ಆಗ ನಮ್ಮ ಹತ್ರ ಬದಲಾವಣೆ ತರಕ್ ಸಾಧ್ಯ. ಮತ್ತು ದಲಿತರ ವಿರುದ್ಧ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರು, ಅತಿ ಹಿಂದುಳಿದವರನ್ನ ಅವರಿಗೆ ನಾವು ರಾಜಕೀಯ ಪ್ರಾತಿನಿಧ್ಯ ಅಲ್ಲ, ಪಾಲುದಾರಿಕೆ, ಅಧಿಕಾರದ ಶೇರ್ ಕೊಡ್ಬೇಕು ಅವ್ರಿಗೆ. ಸೊ ಆಗ ಮಾತ್ರ ನಾವು ನಿಜವಾಗಿ ಒಂದು ಈ ಆರ್ ಎಸ್ ಎಸ್ ಅನ್ನ ಬಿಜೆಪಿನ ಓಡಿಸಕ್ ಸಾಧ್ಯ ಆಗ್ತದೆ. ಸೊ what ನನ್ನ ಇದು ನನ್ನ ಒಂದು ಅಬ್ಸರ್ವೇಷನ್, ಸೆನ್ಸಿಟೈಸ್. ರಾಹುಲ್ ಗಾಂಧಿ ಮಾಗಿದರೆ, ಪಕ್ವ ಆಗಿದ್ದಾರೆ. ಅವರ ಓಡಾಟ, ಅವರ ಓದು, ಅವರ ಜನರ ಒಡನಾಟ ಬಹುಶಃ ಅವರನ್ನ ಬದಲಾಯಿಸುತ್ತೆ. ಈ ಬದಲಾವಣೆ ಇದು ಬೇರೆ ಯಾವ ನಾಯಕರಿಗೂ, ಕಾಂಗ್ರೆಸ್ ನಾಯಕರಿಗೂ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕಾಂಗ್ರೆಸ್ ನಾಯಕರು ನಾನು ಮುಖ್ಯಮಂತ್ರಿ ಆಗ್ಬೇಕು, ನಾನು ಪಕ್ಷದ ಅಧ್ಯಕ್ಷ ಆಗ್ಬೇಕು, ನಾನು ಅಷ್ಟಾಸ್ತಿ ತಗೋಬೇಕು, ಇಷ್ಟಾಸ್ತಿ ತಗೋಬೇಕು ಅಂತಲೇ ಹೇಳ್ತಾರೆ. ರಾಹುಲ್ ಗಾಂಧಿ ಅಂತಹ ಒಂದೇ ಒಂದು ಮಾತನ್ನ ಇದುವರೆಗೂ ಕಾಂಗ್ರೆಸ್ನ ಯಾವೊಬ್ಬ ನಾಯಕನು ಆಡಕ್ಕಾಗಿಲ್ಲ. ಯಾಕೆಂದ್ರೆ ಆ ನಾಯಕನಿಗೆ ಇವತ್ತು ಕಾಂಗ್ರೆಸ್, ನಾಳೆ ಮೋದಿ ಪಕ್ಷ, ನಾಳೆ ಇನ್ನೊಂದು ಪಕ್ಷ, ಅಥವಾ ಅವರೇ ಇನ್ನೊಂದು ಪಕ್ಷ ಮಾಡ್ಕೊಂಡು. ಆದ್ರೆ ರಾಹುಲ್ ಗಾಂಧಿಗೆ ಒಂದೇ ಪಕ್ಷ ಕಾಂಗ್ರೆಸ್. ಸೊ ಆ ಕಾಂಗ್ರೆಸ್ ಉಳಿಸೋದಕ್ಕೆ ರಾಹುಲ್ ಗಾಂಧಿ ಈಗ ಸತ್ಯದ ದಾರಿ ಹಿಡಿದಿದ್ದಾರೆ. ಸತ್ಯ, ಪ್ರಾಮಾಣಿಕತೆ ದಾರಿ. ಈ ಸತ್ಯದ ಹಾದಿ, ಪ್ರಾಮಾಣಿಕತೆ ಹಾದಿ ಸುಲಭ ಅಲ್ಲ. ಅದು ಗಾ ಗಾಂಧಿಯ ಹಾದಿ. ಗಾಂಧಿ ಆಗೋದು ಸುಲಭ ಅಲ್ಲ. ರಾಹುಲ್ ಗಾಂಧಿ ಅಂತೇಳಿ ಹೆಸರಿಟ್ಕೊಂಡ್ಬಿಟ್ರೆ ತಕ್ಷಣಕ್ಕೆ ಅವರು ರಾಹುಲ್ ಗಾಂಧಿ ಆಗ್ತಾರೆ. ರಾಹುಲ್ ಗಾಂಧಿ ಗಾಂಧಿ ಆಗ್ಬೇಕು ಅಂತಂದ್ರೆ ಅಲ್ಲಿ ಸತ್ಯ, ಅಹಿಂಸೆ, ಸತ್ಯಾಗ್ರಹ. ಸತ್ಯಾಗ್ರಹವನ್ನ ಮಾಡ್ಬೇಕು, ಸತ್ಯಕ್ಕಾಗಿ ಆಗ್ರಹ ಮಾಡ್ಬೇಕು. ಸತ್ಯಕ್ಕಾಗಿ ಆಗ್ರಹ ಮಾಡೋದು ಅಂದ್ರೆ ಸತ್ಯ ನುಡಿಬೇಕಷ್ಟೆ, ಮತ್ತೆ ನುಡಿದಂತೆ ನಡಿಬೇಕು. ಇದೇ ಗಾಂಧಿ ಮಾತು. ಇದು ಬಹುಶಃ ಈಗ ನಾವು ಕಾಣಿಸ್ತಾ ಇದೀವಿ, ನೋಡ್ತಾ ಇದೀವಿ. ಆ ಮುಂದಿನ ಬಜೆಟ್ ಅಧಿವೇಶನದಲ್ಲೇ ಈ ಸರ್ಕಾರದ ಎಲ್ಲ ಬಣ್ಣಗಳು ಆಚೆ ಬರ್ತಕ್ಕಂಥ ಸಾಧ್ಯತೆ ಇದೆ. ನೋಡೋಣ ಯಾವ ಯಾವ ರೀತಿಯ ಬದಲಾವಣೆಗಳಾಗ್ತವೆ. ಇದಾಗಿತ್ತು ಇವತ್ತು ನನ್ನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.